ಇವತ್ತು ಆರ್ ಸಿ ಬಿ ಫ್ಯಾನ್ಸ್ ಅಲ್ಲಿ ಇವತ್ತು ನಂಬರ್ ಒನ್ ಅದೇ ತರ ಜೆ ಡಿ ಎಸ್ ಸೋತ್ರ ಕೂಡ ನಂಬರ್ ಒನ್ ಫ್ಯಾನ್ಸ್ ಕರ್ನಾಟಕ ರಾಜ್ಯದಲ್ಲಿ ಇದಾರೆ ತಾಕತ್ತಿದ್ರೆ ಮುಟ್ಟಕ್ಕಿಂತ ಮುಂಚೆ ನೋಡ್ಕೊಂಡು ಮುಟ್ಟೆ ಯಾರ್ಯಾರೋ ನೋಡ್ತಾ ಇದ್ದ ಮಾತುಗಳು ಏನ್ ಕೋಲಾರ ಜಿಲ್ಲೆದಲ್ಲಿ ಅವ್ರದೇ ನಾಲ್ಗೆ ಅವ್ರದೇ ಮಾತುಗಳು ಇಡ್ತಾ ಇಲ್ಲ ಮಾತಾಡಕ್ಕಿಂತ ಮುಂಚೆ ಎಗಕ್ಕಿಂತ ಮುಂಚೆ ಸವಾಲು ಹಾಕಕ್ಕಿಂತ ಮುಂಚೆ ಯಾರ ಮೇಲೆ ಹಾಕ್ತಾ ಇದೀವಿ ಅದು ಸವಾಲ್ ಆಗ್ಬೇಕು ಅದು ರಾಜಕಾರಣ ಅದ ಅಡ್ಜಸ್ಟ್ಮೆಂಟ್ ರಾಜಕಾರಣ ಬೆಳಗ್ಗೆ ಒಬ್ಬನ ಹತ್ರ ಮೀಟಿಂಗು ಮಧ್ಯಾಹ್ನ ಸಾಯಂಕಾಲ ಒಬ್ಬನ ಹತ್ರ ಮೀಟಿಂಗು ಇತ್ತೀಚೆಗೆ ಏನಾಗಿದೆ ನಾಟಿ ಕೋಳಿ ಮೀಟಿಂಗ್ ಜಾಸ್ತಿ ಆ ಹೌದಲ್ಲ ಇದು ಏನಾಗುತ್ತೆ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ಹೋಗ್ತೀವಿ ನನ್ನಂತ ಯುವಕ ರಾಜಕಾರಣ ಬರ್ಲಿಕ್ಕೆ ಭಯ ಯಾಕೆ ಯಾಕ ಎಲ್ಲಿ ಕೆ ಎಚ್ ಮುನಿಯಪ್ಪನೋ ಎಲ್ಲೋ ಯಾರೋ ಯಾರ ಅಧ್ಯಕ್ಷನೋ ಯಾರ ಅಧ್ಯಕ್ಷ ನನಗೆ ಡೌಟ್ ಇನ್ನು ಕೋಲಾರ ಜಿಲ್ಲೆದಲ್ಲಿ ಅದಲ್ಲ ನಿಯತ್ ಬಗ್ಗೆ ಮಾತಾಡ್ತಾರೆ ಮುನ್ಸಾಮಿನ ಗೆಲ್ಸೋರು ಯಾರು ಇವ್ರು ಕಾಂಗ್ರೆಸ್ ಎತ್ತೊಂದು ಮಾತಾಡ್ತಾರೆ ಇಡೀ ಗುಂಪು ಕಾಲು ಮಾಡಿಜೆ ಪಂದದ್ದು ಯಾರು ನೀವು ಬಳುವಳಿ ನಿಮ್ದು ಬಳವಳಿ ಆಯ್ತಲ್ವಾ ಇದು ನಿಮ್ದು ಮನೆಯಿಂದ ಮೂರು ಬಾಗಲ ನಾಲ್ಕು ಬಾಗಲಾಗಿದೆ ನಿಮ್ಮನೆ ಬಾಗಿಲು ಮಾಡೋದ್ ಬಿಟ್ಟು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡೋದ್ ಬಿಟ್ಟು ನಿಮ್ಮ ಅಭಿವೃದ್ಧಿ ಕೆಲಸನ ಏನ್ ಮಾಡಿದ್ರನ್ನ ಬಿಟ್ಟು ಇವರ ನಮ್ಮ ಹೇಳ್ತಿದ್ರು ನಮ್ಮ ಸಾಹೇಬರು ಹೇಳ್ತಾ ಇದ್ರು ಈ ಸರ್ಕಾರ ಕಮಿಷನ್ ಸರ್ಕಾರ ಅಂದ್ರೆ ಈ ಸರ್ಕಾರ ಕಮಿಷನ್ ಸರ್ಕಲ್ಲ ಪರ್ಚೇಸಿಂಗ್ ಸರ್ಕಾರ ಪರ್ಚೇಸ್ ಗೀವನ್ ಟೇಕ್ ಪಾಲಿಸಿ ಕೊಡು ತಗೊಂಡೋಗು ಯಾರು ಬೇಕೋ ಕೊಡ್ಬೋದು ತಗೊಂಬರ್ಬೋದು ಅಂತ ಸರ್ಕಾರ ಇವತ್ತು ನನಗೆ ನಮ್ಮ ನನ್ನ ಶ್ರೀನಾಥಣ್ಣ ಬೆಳಗ್ಗೆ ಫೋನ್ ಮಾಡಿದೆ ನನಗೆ ಏನಣ್ಣ ಕಾರ್ಯಕ್ರಮ ಇದೆಯಾ ಅಲ್ಲೋಣ ಅಂತಂದು ಏನು ಮಾಡ್ತಿದ್ದೀರಣ ಅಣ್ಣ ಟಮಾಟೋ ಇಸ್ಕಿ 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 ಸಾಕಾಗುತ್ತೇನೆ ನನ್ನ ಮಗನ ಅಂತಂದು ನೀನು ಟಮಾಟೋ ಇಸ್ತಲ್ಲೇ ಇರೋಣ ನೀನು ಅಂತಂದೆ ನಾನು ಇನ್ನು ಕೈ ಊರಿ ಬಂದಿಲ್ಲ ಅಣ್ಣ ಕೈ ಊರ ಬಬ್ಲೆ ಬಂದ್ಬಿಟ್ಟಿದೆ ನನಗೆ ಅಂತಂದ ಇವತ್ತು ನಿಜವಾಗೂ ಸಂಘಟನೆಗೆ ಒತ್ಕೊಟ್ಟು ಕೋಲಾರ ಜಿಲ್ಲೆದಲ್ಲಿ ನಾವು ಎರಡು ಶಾಸಕರು ಒಂದು ಎಂ ಪಿ ಇನ್ನೊಂದು ಎಂ ಎಲ್ ಸಿ ನಾಲ್ಕು ಜನ ಇದೀವಿ ನಿಜವಾಗ್ಲೂ ಒತ್ಕೊಟ್ಟು ಸಂಘಟನೆಗೆ ಒತ್ ನಮ್ಮ ಮುಂದೆ ತಡತಕ್ಕಂತ ಶಕ್ತಿ ನಮ್ಮನ್ನು ಮುಂದೆ ಬರ್ತಕ್ಕಂಥ ಗಣಸು ಯಾರು ಇಲ್ಲ ಯಾರು ಇಲ್ಲ ಇತ್ತೀಚೆಗೆ ಮಲ್ಲೇಶ್ ಬಾಬು ಅವ್ರ ಬಗ್ಗೆ ಒಂದು ಕಾಮೆಂಟ್ ಬಂದಿದೆ ಏನ್ ಪಂ ಪಿ ಬಂಗಾರ ಪೇಟೆಗೆ ಮಾ ನೋಡೋನ್ ಹೌದಾ ಸರ್ ಇತ್ತೀಚಿಗೆ ಕಾಮೆಂಟ್ಗಳು ಏನೇ ಬಂಗಾರಪೇಟೆಗೆ ಮಾತ್ರ ಸೀಮಿತ ಅಂತ ಆ ಥರ ಇದ್ರೆ ಎಂ ಪಿ ಸಾರ್ ದಯವಿಟ್ಟು ಪೊರೆ ತೆಗುತ್ತಲ್ಲ ಪೊರೆ ತೆಗೆದು ಆಚೆಗೆ ಬನ್ನಿ ನಿಮ್ಗೂ ವಯಸ್ಸಿದೆ ನಮ್ಮ ಮಗನ ತೋರಿಸ್ಬಿಡುವ ಒಂದು ಆಟ ಸೀರಿಯಸ್ ತೋರಿಸ್ಬಿಡುವ ಅದಲ್ವಾ ನೀವು ಈ ಥರ ಇದ್ರೆ ಖಂಡಿತವಾಗ್ಲೂ ಆಗೋಲ್ಲ ಸರ್ ತಪ್ಪು ತಿಳ್ಕೊಂಬೇಡಿ ನಿಮ್ಮನ್ನು ತುಂಬ ದೊಡ್ಡ ಮಟ್ಟಕ್ಕೆ ಗೆಲ್ಸಿದೀವಿ ಇವತ್ತು ನನಗೆ ಹೇಳ್ತಾ ಇದ್ರು ಒಂದು ಪತ್ರಿಕೆಯಲ್ಲಿ ಬರೆದಿದ್ರು ಇನ್ನೂ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆಹ್ವಾನ ಇಲ್ಲ ಮುಳುಬಾಗಿಲಿಗೆ ಅಂತ ಒಂದು ಮಾತನ್ನ ಕೇಳ್ಕೊಳ್ಳಿ ನಾನು ಗೆದ್ದು ಕೂಡಲಿ ಕುಮಾರಣ್ಣಗೆ ಫೋನ್ ಮಾಡಿ ಅಣ್ಣ ಎಂ ಪಿ ಎಲೆಕ್ಷನ್ ಒಂದು ಮಾತು ಕೊಟ್ಟಿದ್ದೆ ನಲವತ್ತರಿಂದ ಐವತ್ತು ಸಾವಿರ ಜನಕ್ಕೆ ಊಟ ಹಾಕ್ಬೇಕು ಒಂದು ಮಾತು ಕೊಟ್ಟಿದ್ದ ಕಾರ್ಯಕರ್ತರಿಗೆ ಪೆಂಡಿಂಗ್ ಇದ್ದೋಗಿದೆ ಅಣ್ಣ ಇಷ್ಟು ಜನ ಗೆಲ್ಸ್ ಕೊಟ್ಟಿದ್ದೀನಿ ಕೋಮಲ್ ಗೆಲ್ಸಿದ್ದೀನಿ ಡಿ ಸಿ ಬ್ಯಾಂಕ್ ಗೆಲ್ಸಿದ್ದೀನಿ ಬರ್ತಕ್ಕಂಥ ಚುನಾವಣೆ ಎಲ್ಲ ಗೆಲ್ಸ್ಕೊಡ್ತೀನಿ ಅಣ್ಣ ದಯವಿಟ್ಟು ಬರಬೇಕು ಅಂದಾಗ ನನಗೆ ಇಪ್ಪತ್ತು ಇಪ್ಪತ್ತೈದನೇ ತಾರೀಕು ಒಳಗೆ ಒಂದು ಡೇಟ್ ಕೊಟ್ಟಿದ್ದಾರೆ ಆ ಡೇಟ್ ನಾನು ನಿಖಿಲ್ ನನ್ಗೆ ಹೇಳಿದೆ ಅಣ್ಣ ಅಪ್ಪ ಬರ್ತಾ ಇದ್ದಾರೆ ಆ ಜೊತೆಗೆ ದೊಡ್ಡ ಕಾರ್ಯಕ್ರಮ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತೀರಣ್ಣ ನಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ನಾನು ನಾಂದೇ ಆಗ್ಬೇಕಣ್ಣ ನನ್ನ ಗೆದ್ದಿರ್ತಕ್ಕಂಥ ಎಲ್ರಿಗೂ ಸನ್ಮಾನ ಅಂತ ಹೇಳಿದಾಗ ಹಣ ದಯವಿಟ್ಟು ನಿಮ್ ಡೇಟ್ ಲೇಟ್ ಮಾಡುವಂತದ್ದೆ ನಾನು ಅವ್ರ ಹತ್ರ ಕೂಡ ಫೋನ್ ಮಾಡಿ ಲೇಟಾಗಿ ಡೇಟ್ ತೊಗೊಂಡು ಕಾರ್ಯಕ್ರಮನ ನಿಗದಿಪಡಿಸಿದ್ವಿ ಇವತ್ತು ನೈಟ್ ಕುಮಾರಸ್ವಾಮಿ ಅಣ್ಣವರು ನಂಗೆ ಡೇಟ್ ಕೊಡ್ತಾರೆ ಸುಮಾರು ಎಲ್ಲಾ ಕಾರ್ಯಕರ್ತರಿಗೂ ನಾನು ಒಂದು ಅವತ್ತು ಸವಾಲು ಹಾಕಿದ್ದೆ ಇವತ್ತು ಸಮೃದ್ಧಿ ಮಂಜುನಾಥ್ ನಾಯಕನ ಅಲ್ಲ ಬಿಲ್ಡಪ್ ಕೊಡೋ ನಾಯಕನಲ್ಲ ಪೇಪರ್ ಅಲ್ಲಿ ಸ್ಟೇಟ್ಮೆಂಟ್ ಕೊಡೋ ನಾಯಕನಲ್ಲ ವರ್ಕ್ ಮಾಡ್ತಕ್ಕಂಥ ಶಾಸಕ ಅಲ್ಲ ಸೇವಕ ನಾನು ವರ್ಕ್ ಮಾಡಿ ತೋರಿಸ್ತೀನಿ ನಾನು ನಾನು ಸುಮ್ ಸುಮ್ನೆ ನಾನು ಡೂಪ್ಲಿಕೇಟ್ ಮಾತುಗಳು ಇನ್ನೊಂದು ಮಾತು ನಾನು ಏನ್ ಹೇಳ್ತೀನೋ ಅದೇ ಮಾಡ್ತೀನಿ ಮಾಧ್ಯಮದ ಒಂದು ಪ್ರಶ್ನೆ ಕೇಳಿ ಇಲ್ಲಿ ತನಕ ಎಂಟು ವರ್ಷಗಳ ಸುದೀರ್ಘ ಅವ್ರಲ್ಲಿ ಎಲ್ಲಾದ್ರೂ ನಾನು ಡೂಪ್ಲಿಕೇಟ್ ಮಾತು ಮಾತಾಡಿದಿನ ಮಾತಲ್ಲಿ ಏನಾದರೂ ಬೇರೆ ಮಾತಾಡಿದಿನ ಇಲ್ಲ ಮಾತಾಡೋದಿಲ್ಲ ಯಾಕಂದ್ರೆ ನಾನು ವರ್ಕ್ ಮಾಡಿ ಮಾತಾಡ್ ತೋರಿಸ್ತೀನಿ ಅದರಿಂದ ಇವತ್ತು ನನ್ನ ವಿಕಿಲ್ ಕುಮಾರ್ ಸ್ವಾಮಿ ನಮ್ಮನ್ನ ಇದಕ್ಕೆ ಬಂದಿದ್ದಾರೆ ಜನರೊಂದಿಗೆ ದಳ ನಾವು ಈ ಥರ ಕ್ರೌಡ್ ಮಾಡಿ ಇನ್ನೊಂದು ಮಾಡಿ ಖಂಡಿತವಾಗ್ಲೂ ಆಡೋದಿಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಸದಸ್ಯನಾಗಿ ಈ ಪಕ್ಷಕ್ಕೆ ಬಲ ತುಂಬುವಂಥ ಕೆಲಸವನ್ನು ನೀವು ಮಾಡ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ಇವತ್ತು ನಮ್ಮೂರಿಗೆ ಬಂದಿದ್ದಾರೆ ಆ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ದಿವಸ ನಾನು ತಳಮಟ್ಟದಿಂದ ಕೂಡ ನಾವು ರಾಜಕಾರಣವನ್ನು ಸಂಘಟವನ್ನು ಮಾಡಬೇಕಾಗುತ್ತೆ ನಮ್ಮದೇ ಅಂತ ಕಾರ್ಯಕರ್ತರು ನಾಯಕರು ನಮ್ಮ ನಂಬ್ಕೊಂಡಿದ್ದಾರೆ ದಯವಿಟ್ಟು ಅದಕ್ಕೆ ಬಲ ಕೊಡಬೇಕು ಅಂತ ಜಿಲ್ಲಾಧ್ಯಕ್ಷರಲ್ಲಿ ಮನವಿ ಮಾಡ್ತಾ ನಮ್ಮ ಎಂ ಪಿಯಲ್ಲಿ ಮನವಿ ಮಾಡ್ತಾ ರಾಜ್ಯಾಧ್ಯಕ್ಷರನ್ನು ಕುಮಾರ ನಮ್ಮ ನಿಖಿಲ ಮನವಿ ಮಾಡ್ತಾ ಎಷ್ಟೋ ಜನ ಇವಾಗ್ಲು ಕೂಡ ಸೋತರು ಸೋತ್ರ ಆರ್ ಸಿ ಬಿ ಆರ್ ಸಿ ಬಿ ಆರ್ ಸಿ ಬಿ ಅಂತ ಅದೇ ರೀತಿ ಜೆಡಿಎಸ್ ಬದುಕಬೇಕು ಅಂತ ಹೇಳ್ತಾ ಅವ್ರ ಸಂಘಟನೆ ಅಂತ ಹೇಳ್ತಾ ಮುಂದಿನ ದಿವಸ ಹೆಜ್ಜೆ ಇಟ್ಟು ಕೂಡ ಹೆಜ್ಜೆ ಇಡ್ತೀವಿ ಅಂತ ಹೇಳ್ತಾ ಖಂಡಿತವಾಗ್ಲು ಒಂದು ನಿಮಗೆ ಗೊತ್ತಿರಬೇಕು ನಾನು ಸ್ವಲ್ಪ ಕೋಪ ಮಾಡ್ಕೊತೀನಿ ನೇರವಾಗಿ ನನ್ನ ಇನ್ನೊಂದು ಮುಂದೊಂದು ನಮ್ಮ ತಾಯ್ ನಾನು ಮಾತಾಡಲ್ಲ ಮಾತಾಡಕ್ಕೆ ನಾನು ಬರಲ್ಲ ನಾನು ಮಾತಾಡಲ್ಲ ಅಣ್ಣ ಕುಮಾರಣ್ಣ ಮಾಡೋದು ತಪ್ಪು ಅಲ್ಲೇ ಸುಂದರ್ ಅಣ್ಣ ತಪ್ಪು ಅಂತ ಹೇಳ್ತೀನಿ ನಾನು ಸ್ವಲ್ಪ ನೇರ ಮಾತಾಡ್ತೀನಿ ಇತ್ತೀಚೆಗೆ ಸ್ವಲ್ಪ ಚೇಂಜ್ ಆಗಿದೆ ಬ್ರದರ್ ಸ್ವಲ್ಪ ಚೇಂಜ್ ಆಗಿದ್ದೀನಿ ಯಾಕೋ ಇದಕ್ಕೆ ಕಾಲ ಬರ್ತಾ ಇಲ್ಲ ಇದಕ್ಕೆ ಅನುಭವ ಅಲ್ಲ ಕಾಲ ಇಲ್ಲ ಇದೇ ಥರ ಆಡಿ ಆಡಿ ಕರ್ಣ ಕರೆಕ್ಟ ಹೋದ ಕರ್ಣ ಓ ಇದ್ಯಾಕೋ ಜಾಸ್ತಿ ನಿಯತ್ತ ಕಾಲ ಸ್ವಲ್ಪ ಬದಲಾಗಿದ್ದೀನಿ ಬದಲಾವಣೆ ತೋರಿಸ್ತೀನಿ ಖಂಡಿತವಾಗ್ಲೂ ನಮ್ಮ ಜೊತೆ ನಿಮ್ಮ ಜೊತೆ ಇರ್ತೀವಿ ಇನ್ನೊಂದು ಮಾತಾಡೋದು ಮುಂದೊಂದು ಮಾತಾಡೋದು ನಮ್ಮ ಜಾಯಮಾನದಲ್ಲಿ ಇಲ್ಲ ಏಕೀಚ್ ಅಲ್ಲೆಲ್ಲ ಆಡ್ರಿ ಅಲ್ಲೇ ಬಹುಮಾನ ಸಿಕ್ಕ ಸಿಗ್ಬೋದು ಹೋದ್ರೆ ಹೋಗ್ಬೋದು ಸೊ ಖಂಡಿತವಾಗ್ಲೂ ಸೊ ಮುಂದಿನ ದಿವಸ ನನ್ನ ಅಪ್ಪಾಜಿಗ್ ಮಾತು ಕೊಟ್ಟಿದ್ದೆ ಎಂ ಪಿ ಎಲೆಕ್ಷನ್ ಅಲ್ಲಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ರಿಗೂ ಸೇ ನಲ್ವತ್ತು ಸಾವಿರ ಲೀಡ್ ಕೊಟ್ಟು ಎಂ ಪಿ ಗೆಲ್ಸ್ಕೊಂಬತ್ತ ಹೇಳಿದ್ದೆ ಎಂ ಪಿನ್ ಗೆಲ್ಸ್ಕೊಂಬಂದು ಕೊಟ್ಟಿವಿ ನಾವು ನಲವತ್ತು ಸಾವಿರ ಲೀಡ್ ಕೊಟ್ವಿ ಮೊನ್ನೆ ಕೂಡ ಎಲೆಕ್ಷನ್ ಹೇಳಿದ್ವಿ ಇಷ್ಟು ಎಷ್ಟು ಗೆಲ್ಸ್ಕೊಂಬಂದು ಗೆಲ್ಸ್ಕೊಂಬಂದಿದ್ವಿ ಮುಂದೆ ಕೂಡ ಹೇಳ್ತಾ ಇದ್ವಿ ಖಂಡಿತವಾಗ್ಲೂ ಕೂಡ ನಿಮ್ಮ ಜೊತೆ ಸಂಘಟನೆಗೆ ಒತ್ಕೊಟ್ಟು ನನಗೂ ವಹಿಸಿದೆ ನಿಮಗೂ ವಹಿಸಿದೆ ಸಂಘಟನೆ ಒತ್ಕೊಟ್ಟು ಇಡೀ ರಾಜ್ಯವನ್ನು ಸುತ್ತವನ್ನು ಕೆಲಸವನ್ನು ಮಾಡೋಣ ಪಕ್ಷವನ್ನು ಅಧಿಕಾರಕ್ಕೆ ತರೋಣ ಈ ಮುಂದಿನ ದಿವಸ ನಮ್ಮನ್ನು ಚುಡಾಯಿಸತಕ್ಕಂಥವ್ರಿಗೆ ಇದ್ರಲ್ಲಿ ಉತ್ತರ ಕೊಡೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿರ್ತಕ್ಕಂಥ ತಮಿಳ್ರಿಗು ಒಂದು ಸರ್ ನನ್ನ ಮಾತು ಮುಗಿಸ್ತಾ ನಮಸ್ಕಾರ ನಮ್ಮ ಜಿಲ್ಲೆಯ ಮೊಮ್ಮಗ ತಮಗೆಲ್ಲ ಗೊತ್ತಿರ್ಬೋದು ನಮ್ಮ ಜಿಲ್ಲೆಯ ಸ್ವಂತ ನಮ್ಮ ಅಕ್ಕನ ಮಗ ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಯಾಕೆಂತಂದರೆ ನಮ್ಮ ಅನತಕ್ಕವರು ನಮ್ಮ ತವರಿನ ಹೆಣ್ಮಗಳು ನಮ್ಮ ಮೊಮ್ಮಗ ನಮ್ಮೂರಿಗೆ ಬಂದಾಗ ಇವತ್ತು ಅದೃಮಣೆಯಿಂದ ಬಂಗಾರಪೇಟೆಯಿಂದ ಇವತ್ತು ಸನ್ಮಾನನ ಮಾಡಿ ಅಲ್ಲಿ ಕಾರ್ಯಕ್ರಮ ಮುಗಿಸಿ ಕೋಲಾರಕ್ಕೆ ಬಂದು ಜನರೊಂದಿಗೆ ಜನತಾದಳ ಇವತ್ತು ತಾತನ ಹೋಗುವ ಹಾದಿಯಲ್ಲಿ ಈ ಪಕ್ಷವನ್ನು ನಾನು ಕಟ್ಟುತ್ತೇನೆ ಅಂತ ಹೆಗಲು ಹೆಗಲು ಕೊಟ್ಟು ಇವತ್ತು ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ತಾಲೂಕಿನಲ್ಲಿ ಸುತ್ತಾಡಿ ಇವತ್ತು ನಮ್ಮ ತಾಲೂಕಿಗೆ ಕೋಲಾರ ಜಿಲ್ಲೆಗೆ ಆಗಮಿಸ್ತಕ್ಕಂಥ ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ಹೆಮ್ಮೆಯಿಂದ ಹೇಳ್ತೀನಿ ಇವತ್ತು ನಿಮಗೆ ಕೆಲವು ಸತ್ಯಗಳನ್ನು ನಾನು ಬಿಚ್ಚಿಡ್ತೀನಿ ಯಾಕೆಂದರೆ ಅವರು ಯಾವುದೇ ಫಂಕ್ಷನ್ ಕರೆದ್ರೂ ಇಲ್ಲಿ ತನಕ ನಾನು ಅವರಿಗೆ ಇಲ್ಲ ಅಂತ ಹೇಳಿಲ್ಲ ಯಾಕೆಂದರೆ ಈ ಸಮೃದ್ಧಿ ಮಂಜುನಾಥ್ ನಿಮ್ಮನ್ನು ವಿಧಾನಸೌಧದಲ್ಲಿ ತಗೊಂಡೋಗೋ ತನಕ ಖಂಡಿತವಾಗೂ ನಿದ್ದೆ ಮಾಡೋಣ ಅಂತ ನಿಮಗೆ ಭಾಷೆ ಕೊಟ್ಟಿದ್ದೀನಿ ಇವತ್ತು ನನ್ನ ಕ್ಷೇತ್ರದ ಎಲೆಕ್ಷನ್ ಬಿಟ್ಟು ಕೂಡ ಚನ್ನಪಟ್ಟಣದಲ್ಲಿ ಸುಮಾರು ಇಪ್ಪತ್ತೈದು ದಿವಸಗಳ ಕಾಲ ನಿಮಗೋಸ್ಕರ ಹಗಲಿರುಳು ಕೂಡ ನಾವು ಶ್ರಮಿಸಿದ್ವಿ ಭಗವಂತ ಎಲ್ಲೋ ಒಂದು ಕಡೆ ನಮಗೆ ಕೈ ಕೊಟ್ಟಿದ್ದಾನೆ ಮುಂದಿನ ದಿವಸ ಖಂಡಿತವಾಗ್ಲೂ ಅದು ನಮ್ದೇ ನಮ್ಮದೇ ಪ್ಲಾನ್ ಅಲ್ಲಿ ಇವತ್ತು ನಾವು ಹೊರಟಿದೀವಿ ಖಂಡಿತವಾಗ್ಲೂ ನೀವೇನು ಜನರೊಂದಿಗೆ ಜನತಾ ದಳ ಕಾರ್ಯಕ್ರಮವನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನು ತಗೊಂಡು ಹೋಗ್ತಾ ಇದ್ದೀರಿ ನಾನು ಇದೀನಿನ್ನೋ ಮಾತನ್ನು ಏನ್ ಎಗಲಿ ಕೊಟ್ಟು ಕೊಡ್ತಾ ಇದ್ದೀರಿ ಖಂಡಿತವಾಗ್ಲೂ ನಾವು ನಿಮ್ಮಿಂದ ಕೂಡ ನಾವು ಫಾಲೋ ಮಾಡ್ತಾ ಇದೀವಿ ನಾನು ಕೂಡ ನಿನ್ನ ಅಭಿಮಾನಿ ಅಂತ ಹೇಳ್ತಾ ಸಾಕಷ್ಟು ವಿಚಾರಗಳನ್ನ ವೇದಿಕೆ ಮೇಲೆ ಹಂಚ್ಕೊಳ್ಳೋ ಮುಖಾಂತರವಾಗಿ ನಾನು ಬಂದೆ ಆಕ್ಚುಲಿ ನಾನು ಹದಿನೈದು ದಿವಸಗಳಿಂದ ನಾನು ಕೋಲಾರದಲ್ಲಿ ನಮ್ಮ ಮೂರರಿಲಿಲ್ಲ ವಿದೇಶಿ ಪ್ರವಾಸದಲ್ಲಿದೆ ನಿನ್ನೆಲ್ಲ ಮೊನ್ನೆ ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಓದ್ದೆ ನಾನು ಯಾಕಂತಂದ್ರೆ ಸಮೃದ್ಧಿ ಮಂಜುನಾಥ್ ಅವರು ಇದು ಹೈಕಮಾಂಡ್ ಒಂದು ಸಂದೇಶಕ್ಕೆ ಮತ್ತು ಅವ್ರ ಫೋನ್ಗೆ ಸಿಗ್ತಾ ಇಲ್ಲ ಸಂಪರ್ಕ ಕಡಿತ ಹೋಗಿದ್ದಾರೆ ಅಂತ ಒಂದು ಮಾತು ನಾನು ಓದ್ದೆ ನಾನು ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿಯನ್ನ ಮಾಡ್ತೀನಿ ಸಮಾಜವನ್ನು ಕಟ್ಟಿರ್ತಕ್ಕಂಥ ನೈತಿಕ ಹಕ್ಕು ನಿಮಗಿದೆ ಒಂದು ವ್ಯಕ್ತಿಯ ವ್ಯಕ್ತಿತ್ವವನ್ನು ತೋರಿಸ್ತಕ್ಕಂಥ ಹಕ್ಕು ನಿಮಗಿದೆ ಆದರೆ ಕಾಂಗ್ರೆಸ್ ಏಜೆಂಟ್ ಲಾಗಿ ಕೆಲಸ ಮಾಡಬೇಡಿ ಅಂತ ಕೇಳ್ಕೊಂತೀನಿ ನಾನು ಕೆಲವ್ರನ್ನ ಎಲ್ರ ಅಲ್ಲ ಕೆಲವ್ರನ್ನ ವಾಸ್ತವಾಂಶ ಸುದ್ದಿಯನ್ನ ಎತ್ತಿಡಬೇಕಾಗುತ್ತೆ ಇದೇ ಸಮೃದ್ಧಿ ಮಂಜುನಾಥ್ ಕೋಮಲ ಎಲೆಕ್ಷನ್ ಬರ್ಜಿ ಜಾತ್ರೆ ನನ್ನ ಬಗ್ಗೆ ಬರೀಲ್ಲ ನೀವು ಡಿಸಿಸಿ ಬ್ಯಾಂಕ್ನ ಎಗನ್ ಕೊಟ್ಟು ಕೆಲ್ಸ್ಕೊಂಬಂತೆ ಬರೀ ನೀವು ಇವತ್ತು ಕುಮಾರಣ್ಣ ಜೊತೆ ಹೋಗಿ ದುಬೈಗೆ ಹೋಗಿ ಕಾರ್ಯಕ್ರಮ ಮುಗಿಸ್ಕೊಂಡು ನನ್ನ ಸ್ವಂತ ಮಕ್ಕಳಿಗೋಸ್ಕರ ವಿದೇಶಕ್ಕೆ ಹೋದಾಗ ಯಾಕೆ ಎಮ್ ಎಲ್ ಎಂ ಪಿ ಗಳಿಗೆ ಹೆಂಡತಿ ಮಕ್ಕಳು ಇರುವುದಿಲ್ಲ ಅವ್ರ ಹೆಂಡತಿ ಮಕ್ಕಳು ಬೇಡವಾ ಅವ್ರಿಗೆ ಬೇಡವಾ ವಿದೇಶಕ್ಕೆ ಹೋದ್ ಮಾತ್ರ ಸಂಪರ್ಕ ಸಿಗ್ತಾ ಇಲ್ಲ ಸಂಪರ್ಕ ಸಿಗ್ತಾ ಇಲ್ಲ ಅಂತಂದ್ರೆ ನಾನು ಏನ್ ಮಾಡ್ಲಾ ಅಲ್ಲೊಂದು ಟವರ್ ಹಾಕಿಸಿ ಬೇಡ ಅಲ್ವ ಏನೇ ನೀವು ಕಾಂಗ್ರೆಸ್ ಪಕ್ಷ ನಿಮ್ಗೆ ಗೊತ್ತಿದೆ ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪಕ್ಷ ಹೆಂಗ್ ಆಡ್ತಾ ಇದೆ ಆಟ ಅಂತ ಗೊತ್ತಿದೆ ಅದ್ರ ಬಲ್ಲ ಬಗ್ಗೆ ಧೈರ್ಯವಾಗಿ ಮಾಡ್ತಕ್ಕಂಥ ಹಕ್ಕು ನಿಮ್ಗಿದೆ ಬಟ್ ಮಾಡ್ತಾ ಇಲ್ಲ ಇವತ್ತು ಕಾಂಗ್ರೆಸ್ ಪಕ್ಷ ದಲಿತರಿಗೆ ಯಾವ ರೀತಿ ನೋಡ್ತಾ ಇದೆ ಗೊತ್ತಿದೆ ಅರೇ ದಲಿತರು ಸೇರ್ಕೊಂಡು ಕೆಲವು ಬೇರೆ ದಲಿತ ಸೇರ್ಕೊಂಡು ನಾನು ದಲಿತ ಅಂದ್ರೆ ಡೂಪ್ಲಿಕೇಟ್ ದಲಿತ ಸೇರ್ಕೊಂಡು ಕೆ ಎಚ್ ಪುನೀಪನ ಜಿಲ್ಲೆಯಿಂದ ಓಡಿಸಿದ್ರು ನಲವತ್ತೈದು ವರ್ಷ ಸುದೀರ್ಣ ರಾಜಕಾರಣ ಮಾಡ್ತಕ್ಕಂಥ ಕೆ ಎಚ್ ಪುನೇಪ್ಪನ ಓಡಿಸಿದ್ರು ಅಲ್ಲಿಂದ ಎಂ ಪಿ ಮುನ್ಸಾಮಿ ಓಡಿಸಿದ್ರು ಈಗ ನೆಕ್ಸ್ಟ್ ಟಾರ್ಗೆಟ್ ಎಸ್ ಎನ್ ನಾಯ್ಸ್ವಾಮಿ ನೆಕ್ಸ್ಟ್ ನಾನು ಅಂತ ಗೊತ್ತಿಲ್ಲ ಇವತ್ತು ಕಾಂಗ್ರೆಸ್ ಸರ್ದವರು ಕಾಂಗ್ರೆಸ್ ಅವರು ದಲಿತರನ್ನ ಯಾವ ಮಟ್ಟಕ್ಕೆ ನಡ್ಕೊಂತ ಇದಾರೆ ಯಾವ ಮಟ್ಟಕ್ಕೆ ಮಾತಾಡ್ತಾವ್ರೆ ಅದ್ರ ಬಗ್ಗೆ ನೈತಿಕವಾಗಿ ಮಾತಾಡ್ತಕ್ಕಂಥ ಹಕ್ಕು ನಿಮ್ಗಿದೆ ಬಟ್ ಮಾತಾಡ್ತಾ ಇಲ್ಲ ದಿನ ಬೆಳಗ್ಗಾದ್ರೆ ದಿನ ಬೆಳಗ್ಗಾದ್ರೆ ದಲಿತ ಶಾಸಕರ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಕ್ಕಂಥ ಶಾಸ್ತ್ರ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ನಿಮ್ಗಿಲ್ಲ ಏನಾದ್ರೂ ಜೆ ಡಿ ಎಸ್ ಒಂದು ಸಿಕ್ಕಾಕೊಂಡ್ಬಿಟ್ರೆ ಗುಂಪುಗಾರಿಕೆ ಜೆಡಿಎಸ್ ಗುಂಪುಗಾರಿಕೆ ಜೆಡಿಎಸ್ ಎಲ್ಲಿಲ್ಲ ಸ್ವಾಮಿ ಗುಂಪುಗಾರಿಕೆ ಎಲ್ಲಿಲ್ಲಪ್ಪ ಏನಸುವರೆ ವಯಸ್ಸಾಗಿದೆ ಒಪ್ಕೊಂತೀವಿ ಅವ್ರು ಈಗ ಈಗ್ತಾರೆ ಹೇಳಿದ್ರು ನನ್ಗೆ ಶುಗರೇ ಬರೋದಿಲ್ಲ ಅಂತ ಅವ್ ತಾನೆ ನೀನ್ ಟೆನ್ಷನ್ ತಗೊಂಡ್ರೆ ಶುಗರ್ ಬರೋದು ನಿನ್ ಟೆನ್ಷನ್ ತಗೊಳ್ರೆ ಶುಗರ್ ಬರ್ತದೆ ನನ್ನ ಮಗನದ ಯಾವ ಎಲೆಕ್ಷನ್ ಹೋದ್ರೆ ಇದ್ರೆ ನಿನ್ ತಗೊಂಡ್ ಶುಗರ್ ಬರಲ್ಲ ನನ್ನ ಟೆನ್ಶನ್ ತಗೊಂಡ್ರೆ ಶುಗರ್ ಬಂದಿದೆ ಅಷ್ಟೇ ಇವ್ರೆ ನೀವ್ ಪೋತೆ ಮನಕೇಮಿ ಕೇನೆ ಇದಲ್ಲ ಯದ್ಭವಂ ತದ್ಭವಂ ನೀನ್ ಕೊಡಕ್ಕಿಂತ ಮುಂಚೆ ನಾನೇನ್ ಕೊಟ್ಟೆ ಅನ್ನೋದು ಬೇಕು ಕಾರ್ಯಕರ್ತ ನಮ್ಗೆ ಗೆಲ್ಸವ್ರೆ